ಸ್ಪೀಡ.
ಶಾರ್ಪ್ చూసుకుంటున్నారు. ನೀವು ಲಾಂಗ್ ರೀ.
आठ दिशा खिला, अच्छा खिला, 2 ನಿಮಿಷ ಖಿಲಾಕ ಬಾರ ಹಾಕ್ಸಿಡು ಬಸ್. ನಿಮಿಷ ಆಡ್ಸಾರ.
ಹೇಳು, ಏನು 4 ನಿಮಿಷ ಆಡ್ತೀಯಲ್ಲ.
ಹಲೋ ಹಲೋ, ಈಗಾಗಲೇ ನೋಂದಣಿ ವಿಭಾಗದಿಂದ 17 ವಯೋಮಿತಿಯ ಬಾಲಕಿಯರ ಕಲಬುರಗಿ ಜಿಲ್ಲೆಯವರು ನೋಂದಣಿ ಮಾಡಿಕೊಂಡಿಲ್ಲ ಅಂತ ಈಗಾಗಲೇ
ಬೇ ಬೇ ಖಿಲಾ ಬೇ ಅಚ್ಚಿ ಅಭಿ.
ಆಡೋ ಯಾಕ?
ಟೈಮ್ ನೇ ಅಭಿ ಪಟ್ಟೆ.
ತಮ್ಮ ತಂಡವನ್ನು ನೋಂದಣಿ ಆಗಿಲ್ಲ.
ಟೈಮ್ ನೇ ದಿಶಾ.
ತಂಡ ನೋಂದಣಿ ಆಗಿಲ್ಲ ಅಂದ್ರೆ ನಮ್ಗಿಲ್ಲಿ ಆಡಿಸೋಕೆ ಆಗೋದಿಲ್ಲ. ದಯಮಾಡಿ ಬಾಲಕಿಯರು ಕಲಬುರಗಿ ಸರ್, ಬೇಗ ನೋಂದಣಿ ಮಾಡ್ಕೊಳ್ಳಿ ಸರ್.
ಟೈಮ್ ನೇ ಇವ್ನು ಯಾವ
ಸರ್, ಬೇಗ ನೋಂದಣಿ ಮಾಡ್ಕೊಳ್ಳಿ ಸರ್. ಟೀಮ್ ಬಂದಿದೆ, ನೋಂದಣಿ ಮಾಡ್ಕೊಳ್ತಾರೆ.
ದೂರಾಡ.
ಈಗ ಎಲ್ಲ ಅಂಕಣದಲ್ಲಿ ಮೊದಲ ಪಂದ್ಯಗಳು ಜರುಗ್ತಾ ಇದ್ದಾವೆ. ಇನ್ನು
ಬೇ ಅಭಿ ಖಿಲಾ ಬೇ, ಏ ಖಿಲಾ, ಟೈಮ್ ನೇ.
ಪ್ರತಿಯೊಂದು ಅಂಕಣದಲ್ಲಿ ಈ ಒಂದು ಮೊದಲ ಪಂದ್ಯದ ನಂತರ ಎರಡನೇ
ಆಡ್ಸ ಆಡ್ಸು.
ಏ ಬೇ ಅಭಿ, ಟೈಮ್ ನೇ ಖಿಲಾ.
ಬಾಲಕರ ವಿಭಾಗದಲ್ಲಿ 17 ವಯೋಮಿತಿಯ ಬಾಲಕರ ವಿಭಾಗದಲ್ಲಿ ಅಂಕಣ ಎರಡನೇ ಪಂದ್ಯ ರಾಯಚೂರು ಹಾಗೂ ಬಳ್ಳಾರಿ ಎರಡು ತಂಡಗಳ ತಯಾರಿಯಲ್ಲಿರಬೇಕು.
ಅದೇ ನಿಮಿಷ.
17 ವಯೋಮಿತಿಯ ಬಾಲಕರು, 17 ವಯೋಮಿತಿಯ ಬಾಲಕರು ರಾಯಚೂರು ಹಾಗೂ ಬಳ್ಳಾರಿ ತಂಡಗಳು ಅಂಕಣ 4ರಲ್ಲಿ ತಮ್ಮ ಪಂದ್ಯ ಇರ್ತದೆ. ಅಲ್ಲಿ ತಾವೆಲ್ಲರೂ ತಯಾರಿಯಲ್ಲಿ ಇರಬೇಕು.
ಓಡಿಸಾಡ್ ಸುಡ್ತೀರ.
ಅದೇ ರೀತಿ 17 ವಯೋಮಿತಿಯ ಬಾಲಕಿಯರ ಎರಡನೇ ಪಂದ್ಯ ತಾವುಗಳು ಕೂಡ ವಾರ್ಮಪ್ ಮಾಡಿ ರೆಡಿ ಇರಬೇಕು. ಕಲಬುರಗಿ ಹಾಗೂ ಯಾದಗಿರಿ 17 ವಯೋಮಿತಿಯ ಬಾಲಕಿಯರು ಎರಡನೇ ಪಂದ್ಯ. ಕಲಬುರಗಿ ಹಾಗೂ ಯಾದಗಿರಿ ಆಟಗಾರ್ತಿಯರು ವಾರ್ಮಪ್ ಮಾಡಿ ತಯಾರಿಯಲ್ಲಿ ಇರಬೇಕು. ಒಂದನೇ ಪಂದ್ಯ ಮುಗಿದ ತಕ್ಷಣ ತಾವು ಪ್ರವೇಶ ಮಾಡಬೇಕು.
ಆಡ್ತಪ್ಪ, ಆಡ್, ಆಡ್.
ಎರಡನೇ ಪಂದ್ಯ ಕಲಬುರಗಿ ಹಾಗೂ ಯಾದಗಿರಿ, ಕಲಬುರಗಿ ಹಾಗೂ ಯಾದಗಿರಿ. ದಯಮಾಡಿ ಈಗಾಗಲೇ 17 ವಯೋಮಿತಿಯ ಬಾಲಕಿಯರು ನೋಂದಣಿ ಮಾಡಿಕೊಳ್ಳ್ರಿ ಅಂತೇಳಿ ಕಲಬುರಗಿ ತಂಡವನ್ನ ಸೂಚಿಸಲಾಗಿತ್ತು.
ಆಡ್ಸ್ ಆಡ್ಸ್.
ತಾವು ಕೊಂಡಾಗ ಮಾತ್ರ ಇಲ್ಲಿ ತಮ್ಮ ಪಂದ್ಯಕ್ಕೆ ಇಲ್ಲಿ ಅವಕಾಶವನ್ನು ಒದಗಿಸಿಕೊಡಲಾಗ್ತದೆ.
ಸರ್ ತುಕ್ಕಳಿ ಯಾರು
ದಯಮಾಡಿ ತಮ್ಮ ತಂಡ ಅಲ್ಲಿ ಬಂದು ಬೇಕಾದಂತ ದಾಖಲೆಗಳನ್ನ ನೀಡಿ ತಾವುಗಳು ನೋಂದಣಿಯನ್ನ ಮಾಡಿಕೊಳ್ಬೇಕು. ಕಲಬುರಗಿ ಜಿಲ್ಲೆಯ 17 ವಯೋಮಿತಿಯ ಬಾಲಕಿಯರ ತಂಡ.
ಆಡ್ಸು, ಇನ್ನೂ ಒಂದು ಅರ್ಧ ಏನೋ ಸೆಕೆಂಡ್ ಆಡ್ಸ್
3 ನಿಮಿಷ ಆಯ್ತಾನ?
ಆಡ್ಸ್ ಆಡ್ಸ್ ಆಡ್ಸ್. ಇನ್ನ ಟೈಮ್ ಅಂದಿಲ್ಲ, ಆಡ್ಸಿ ಇನ್ನೊಂದು ಸ್ವಲ್ಪ ಆಡ್ಸಿ, ಇನ್ನೊಂದು ಸ್ವಲ್ಪ ಆಡ್ಸಿ ಆಡ್ಸಿ ಆಡ್ಸಿ. ಹಾಂ.
ಎಷ್ಟೇ ಇಲ್ಲ, 3 ನಿಮಿಷ ಆಯ್ತಾನ?
ಹಾಂ, ಆಕ್ಟಿವ್ ಆದ ಪಾರ.
17 ವಯೋಮಿತಿಯ ಬಾಲಕಿಯರ ವಿಭಾಗ ಎರಡನೇ ಅಂಕಣದಲ್ಲಿ ನಡೀತದೆ.
ಹಾಂ, ಗುಡ್ ಗುಡ್ ಅಪ್ಪ, ಗುಡ್ ಗುಡ್. ದೂರ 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 ಆಡ್ಸಿ.
ಎರಡನೇ ಪಂದ್ಯ ಕಲಬುರಗಿ ಹಾಗೂ ಯಾದಗಿರಿ, ಕಲಬುರಗಿ ಹಾಗೂ ಯಾದಗಿರಿ.
ಏನ ಹೌದು ಗುಡಿ ಬಿಡು ಇಲ್ಲಿಯ.
ಅದೇ ರೀತಿ 14 ವಯೋಮಿತಿಯ ಬಾಲಕರ ಎರಡನೇ ಪಂದ್ಯ ಯಾದಗಿರಿ ಹಾಗೂ ಬೀದರ್, ಯಾದಗಿರಿ ಹಾಗೂ ಬೀದರ್. 14 ವಯೋಮಿತಿಯ ಬಾಲಕರ ವಿಭಾಗ, 14 ವಯೋಮಿತಿಯ ಬಾಲಕರ ವಿಭಾಗ ಎರಡನೇ ಪಂದ್ಯ ಮೂರನೇ ಅಂಕಣದಲ್ಲಿ ಯಾದಗಿರಿ ಹಾಗೂ ಬೀದರ್ ಮಧ್ಯೆ ಪಂದ್ಯ, ಎರಡನೇ ಪಂದ್ಯ ಪ್ರಾರಂಭ ಆಗ್ತದೆ.
ಗುಡ್ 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 ಗುಡ್. ನೀ ಆಕ್ಟಿವ್ ಆಗಿರೋ.
ಎರಡೂ ತಂಡಗಳು ವಾರ್ಮಪ್ ಅಲ್ಲೇ ಇರಬೇಕು, ವಾರ್ಮಪ್ ಅನ್ನ ಮಾಡಿಕೊಳ್ಬೇಕು.
ಏ
ಅದೇ ರೀತಿ 14 ವಯೋಮಿತಿಯ ಬಾಲಕಿಯರ ವಿಭಾಗ ಎರಡನೇ ಪಂದ್ಯಕ್ಕೆ ತಯಾರಿಯಲ್ಲಿ ಇರಬೇಕಾದಂತಹ ತಂಡಗಳು ವಿಜಯನಗರ ಹಾಗೂ ರಾಯಚೂರು, ವಿಜಯನಗರ ಹಾಗೂ ರಾಯಚೂರು.
good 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 good. Good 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 good. ನಡೀತಾವ ಡೇ.
ಕಮ್ಮಗ್ ಬಾ, ಕಮ್ಮಗ್ ಬಾ, ಕಮ್ಮಗ್ ಬಾ.
ಈಗಾಗಲೇ 4 ಅಂಕಣದಲ್ಲಿ ಪಂದ್ಯಗಳು ಪ್ರಾರಂಭವಾಗಿದೆ.
ಬಾ ಕಂಬಕ್ ಬಾ, ಕಂಬಕ್ ಬಾ, ಕಂಬಕ್ ಬಾ, ಕಂಬಕ್ ಬಾ.
ಅದೇ ರೀತಿ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಕೂಡ ಎಲ್ಲರಿಗೂ ಇಲ್ಲಿ ಮಾಡಲಾಗಿದೆ. ಹಾಗಾಗಿ ಈ ಒಂದು ಒಂದನೇ ಪಂದ್ಯ ಮುಗಿದ ನಂತರ ಈ ಒಂದು ಉಪಹಾರದ ವ್ಯವಸ್ಥೆ
ಜಗದ
ಐದು
ಪ್ರಾರಂಭ ಆಗ್ತದೆ.
ಇನ್ನ 2 ನಿಮಿಷ ಅವ ಜಗದ್ರ ಮತ್ತೆ ಲೀಡ್ ಆತ ನಮ್ಗೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಉಪಹಾರದ
ಇರ್ಲಿ ತಮ್ಮ.
ಇರ್ಲಿ ಇರ್ಲಿ,
ವ್ಯವಸ್ಥೆ ಪ್ರಾರಂಭ ಆಗ್ತದೆ.
ಮೂರು ಮೂರು
ಫೀಲ್ಡಿಂಗ್ ಫೀಲ್ಡಿಂಗ್.
ದಯಮಾಡಿ
6 ನಿಮಿಷ
ಇವ ಮೂರು, ಜೀಶನ್ ಎರಡು, ಇವ ಮೂರು.
ಎರಡನೇ ಪಂದ್ಯ ವಿಷಯ ಸ್ವಲ್ಪ ಗಮನಿಸಬೇಕು.
ಮುಗಿಸ್ಬೇಕಿವ, ಮುಗಿಸ್ಬೇಕಿವ.
4 ವಿಭಾಗಗಳಲ್ಲಿ, 4 ಅಂಕಣಗಳಲ್ಲಿ
ಏ
ಫುಲ್ ಶಾಟ್ ಹೊಡೆದ್ರೆ ಸಿಕ್ಕೇ ಬಿಟ್ಟಲ್ಲ, ಒಳ ಬಿದ್ದದ.
ಎರಡನೇ ಪಂದ್ಯ ಇರುವಂತ ಆಟಗಾರ್ತಿಯರು ಹಾಗೂ ತಂಡದವರು ಸ್ವಲ್ಪ ಗಮನಿಸಬೇಕು.
ಗುಡ್ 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 ಗುಡ್. ಇನ್ನ 2 ನಿಮಿಷ ಆಡ್ ಸಾಕ್ ನೀ.
ನಾವು ಕರೆ ಕೊಟ್ಟಾಗ ಮೈದಾನದಲ್ಲಿ ಇರಬೇಕು.
ನಿಮಿಷ ಆಡಿಸ್ದಾಗ ರೆಡಿ ಆಗಿರಲೇ.
ತಾವುಗಳು ಏನಾದ್ರೂ ಉಪಹಾರಕ್ಕೆ ಹೋದ್ರೆ ಇಲ್ಲಿ ಪಂದ್ಯಾವಳಿ ಮುಗಿಸಕ್ಕೆ ತೊಂದರೆ
ಓಡ್ರ
ಜಲ್ದಿ ಜಲ್ದಿ.
ಆಗ್ತದೆ.
ಓಡ್ರ ಓಡ್ರಲೇ.
ಅದೇ ರೀತಿ ಒಂದನೇ ಪಂದ್ಯ ಮುಗಿದ ನಂತರ ಈ ಆಟಗಾರರು ಮತ್ತೆ ಇನ್ನು ನಂತರದಲ್ಲಿ ಇರುವಂತಹ ತಂಡದ ಆಟಗಾರರು ಉಪಹಾರದ ವ್ಯವಸ್ಥೆಗೆ ಇನ್ನೇನು ಕೆಲವು ಕ್ಷಣಗಳಲ್ಲಿ ಪ್ರಾರಂಭ ಆಗ್ತದೆ.
ಆಡ್ಸಿ ಆಡ್ಸ. ಗುಡ್ ಗುಡ್.
ಸುಮಾರು ಒಂದು 5 ರಿಂದ 10 ನಿಮಿಷ ಆದ್ಮೇಲೆ ಉಪಹಾರದ
ಆಯ್ತಲೇ.
ಏ ಅಪ್ಪು, ಇನ್ನ ಒಂದೇ ನಿಮಿಷ ಅಲ್ಲಿ, ಒಂದೂವರೆ ನಿಮಿಷ.
ವ್ಯವಸ್ಥೆ ಕೂಡ ಪ್ರಾರಂಭವಾಗ್ತಾ ಇದೆ.
ನಮ್ಮ ಕಡ್ಡಿ ಕಡ್ಡಿ.
ನೋಡಿ, 4 ಅಂಕಣದಲ್ಲಿ ಉತ್ತಮವಾದಂತ ಆಟಗಳನ್ನ ತಾವೆಲ್ಲರೂ ವೀಕ್ಷಿಸ್ತಾ ಇದ್ದೀರಾ. ನಮ್ಮೆಲ್ಲಾ ಪ್ರೇಕ್ಷಕರಿಗೆ ಹೇಗಾಗಿದೆ ಅಂದ್ರೆ ಯಾವ ಆಟ ನೋಡ್ಬೇಕು, ಯಾವ ವಿಭಾಗ ನೋಡ್ಬೇಕು ಅನ್ನೋದು. ಆದ್ರೆ ಮಕ್ಕಳ ಒಂದು
ಏ ನೀ ನೋಡಿ ಅಲ್ಲೇ ಆಕ್ಟಿವ್ ಆಗಿರೋ.
ಏಯ್ ಒಳಗೆ ಕಟ್ಟಾಗ್ಲೇ ಜಲ್ದಿ.
ಪ್ರಯತ್ನ ಅಷ್ಟು ಸುಂದರವಾಗಿ ಮಕ್ಕಳು ಆಡ್ತಾ ಇದ್ದಾರೆ.
ಸರಿ ಸರಿ.
ಯಾವ ವಿಭಾಗದ ಆಟ ನೋಡ್ಬೇಕು ಅಂತ. ಯಾಕಂದ್ರೆ ಈ 14 ವಯೋಮಿತಿಯ ಬಾಲಕ ಬಾಲಕಿಯರು ಕೂಡ ಉತ್ತಮವಾದಂತಹ ಆಟವನ್ನ, ಅದೇ ರೀತಿ 17 ವಯೋಮಿತಿಯ ಬಾಲಕ ಬಾಲಕಿಯರು ಉತ್ತಮವಾದಂತಹ ತಮ್ಮ ಕೌಶಲ್ಯವನ್ನ ಪ್ರದರ್ಶನ ನೋಡ್ತಾ ಇದ್ದಾರೆ.
ನಾ ಒಂದೇ ನಿಮಿಷ ಅದು ಕಡ್ಡಿ ಆಡ್ಸ್ಲಿಲ್ಲ, ಮೆಟ್ಟ ಆಡ್ಸ್ನ ಅವನಿಗೆ. ಕಡ್ಡಿ ಆಕ್ಟಿವ್ ಆಗಿರೋ ಆಗ ನೋಡು.
ಹೊರಗೋಡ್ ಹೊರಗೋಡ್ಲೇ.
ಏ ಅಂತ ಇರಲ್ಲ ನೀವು.
ನಿನ್ನೆಯಿಂದ
ಏ ಸರಿ, ಕಡ್ಡಿ ಸೈಡಿಗೆ ಹೋಗ್ಬಿಡಿ ಕಡ್ಡಿ.
ಈ ಒಂದು ಮೊದಲ ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿ ಬಾಲಕಿಯರ ವಿಭಾಗದ 17 ವಯೋಮಿತಿಯ ಬಾಲಕಿಯರ ವಿಭಾಗದ
30 ಸೆಕೆಂಡ್. ಸೆಕೆಂಡ್ಸ್ ಇನ್ನ 3 ಸೆಕೆಂಡ್.
ಏ ಸೆಕೆಂಡ್ ಸಾವು ತಮ್ಮ, ಆರಾಮ ಮಾಡು.
ನೋಡ್ತಾ ಇದ್ದಾರೆ. ಮಕ್ಕಳ ಕಲ್ಯಾಣ ಕರ್ನಾಟಕ
30 ಸೆಕೆಂಡ್ಸ್, 30 ಸೆಕೆಂಡ್ಸ್, 30 ಸೆಕೆಂಡ್ಸ್.
ಎರಡು ಕೋಲು.
14 ಮತ್ತು 17 ವಯೋಮಿತಿಯ ಬಾಲಕ ಬಾಲಕಿಯರ ಒಂದು ಖೋ ಖೋ ಪಂದ್ಯಾವಳಿಯ
ಸಾಲು.
ವೀಕ್ಷಣೆಯನ್ನ ಖುದ್ದಾಗಿ ಅದೇ ರೀತಿ ಅವರೊಂದಿಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಡೂರು ಸರ್ ಅವರು ಕೂಡ ಆ ಒಂದು ಬಾಲಕಿಯರ ವಿಭಾಗದ 17 ವಯೋಮಿತಿಯ ಬಾಲಕಿಯರ ವಿಭಾಗದ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಕಾಲ್ ಎತ್ತೇನ.
ಇನ್ನ 5 second, 5 second, 5 second, 5 seconds, 5 seconds, 5 seconds ಆಯ್ತು, ಮುಗಿದಲ್ಲ.
ಸ್ಥಳವಾದಂತಹ ಸುರಪುರ್.